ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾ ಚಪಾತಿ ಜೊತೆ ಮೆಕ್ಕಿಕಾಯಿ ಮತ್ತು ಮೂಲಂಗಿ ಪಚಡಿ ಮಾಡ್ತಾಯಿದ್ದೀನಿ. ಮೆಕ್ಕಿಕಾಯಿ ಈ ಥರ ಹೆಚ್ಕೊಂಡಿನಿ, ಅದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ, ನೆಕ್ಸ್ಟು ಮೂಲಂಗಿ ತುರ್ಕೊಂಡಿನಿ ಫ್ರೆಂಡ್ಸ್ ಸಣ್ಣಗೆ. ಅದಕ್ಕೆ ಸಣ್ಣಗೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಚಪಾತಿ ಹಿಟ್ಟು ನಾದಿ ಇಟ್ಕೊಂಡಿನಿ. ನನ್ನ ಮಕ್ಳಿಗೆ ಕಲ್ಲಂಗಡಿ ಹಣ್ಣು ಬಾಕ್ಸಿಗೆ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಕಡೆ ಎರಡು ಕಡೆ ಈಗ ಇಡ್ತೀನಿ. ಈ ಕಡೆ ಮೆಕ್ಕಿಕಾಯಿ ಪಲ್ಯಕ್ಕೆ, ಈ ಕಡೆ ಮೂಲಂಗಿ ಪಚಡಿ. ನೋಡಿ ಈ ಥರ ಎಣ್ಣೆ ಹಾಕ್ಕೊಂಡು ಇದು ಮೂಲಂಗಿ ಪಚಡಿಗೆ ಒಗ್ಗರಣೆ ಕೊಡ್ತಿದ್ದೀನಿ ನೋಡಿ. ಎರಡು ಕಡೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಎರಡು ಕಡೆ ಹಾಕ್ತಿದ್ದೀನಿ. ಈ ಕಡೆ ಸಾಸಿವೆ ಜೀರಿಗೆ, ಈ ಕಡೆ ಸಾಸಿವೆ ಜೀರಿಗೆ ಹಾಕಿ ನಂತರ ಸ್ವಲ್ಪ ಫ್ರೈ ಆದ ನಂತರ ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕಿದ್ದೀನಿ ಮೆಕ್ಕಿಕಾಯಿ ಪಲ್ಯಕ್ಕೆ. ಇದು ಚಪಾತಿ ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಹಾಕಿದೆ. ಈ ಕಡೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈ ಕಡೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಮಾಡಿ ನಂತರ ಈ ಕಡೆ ಉದ್ದಿನಬೇಳೆ ಬ್ರೌನ್ ಕಲರ್ ಈ ಕಲರ್ ಬಂದಮೇಲೆ ಸ್ವಲ್ಪ ಅದಕ್ಕೆ ಸಣ್ಣಗೆ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೆ, ಕರಿಬೇವು ಕೊತ್ತಂಬರಿ ಸಣ್ಣಗೆ ಮೆಣಸಿನ್ಕಾಯಿ, ಇದಕ್ಕೂ ಕರಿಬೇವು ಕೊತ್ತಂಬರಿ ಹಾಕ್ತಾಯಿದ್ದೀನಿ ಎರಡು ಕಡೆ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಫ್ರೈ ಆದ ನಂತರ ಎರಡು ಮಾಡಬೇಕು. ನೋಡಿ ಈ ಕಡೆ ಈ ಕಡೆ ಫ್ರೈ ಮಾಡಿ ಸ್ವಲ್ಪ ಇದಾದಮೇಲೆ ನಾನು ಈಗ ಮೆಕ್ಕಿಕಾಯಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಗೆ. ಇದು ನಾನು ಎಣ್ಗಾಯಿನೂ ಮಾಡ್ತೀನಿ, ಈ ಥರನೂ ಮಾಡ್ತೀನಿ ಫ್ರೆಂಡ್ಸ್. ಇದು ರೊಟ್ಟಿ ಚಪಾತಿ ಎಲ್ಲವಕ್ಕೂ ಭಾಳ ಮಸ್ತಾಗುತ್ತೆ ನೋಡಿ, ಮಾಡಿ ನೋಡಿ. ಈ ಮೂಲಂಗಿ ಈ ಥರ ಹೆರ್ಜಿಟ್ಕೊಂಡಿದ್ನಲ್ಲ, ಅದನ್ನು ಸಾಸಿವೆ ಜೀರಿಗೆ ಉದ್ದಿನಬೇಳೆ ಸಣ್ಣ ಮೆಣಸಿನ್ಕಾಯಿ ಕರಿಬೇವು ಕೊತ್ತಂಬರಿ ಹಾಕಿ ಅದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿದ ನಂತರ ಚೆನ್ನಾಗಿ ಬರುತ್ತೆ ಟೇಸ್ಟ್. ಈಗ ಬಿಸಿಲೆಲ್ಲ ಫ್ರೆಂಡ್ಸ್ ಈ ಥರ ಮೂಲಂಗಿ ಪಚಡಿ ಮಾಡೋಕ್ಕಂತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈ ಕಡೆಯೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಬೇಸಿಗೆ ಕಾಲ ಮೂಲಂಗಿ ಪಚಡಿ, ಮೂಲಂಗಿ ಪಲ್ಯನೂ ಮಾಡ್ತೀನಿ ನಾನು. ಮೂಲಂಗಿ ಈ ಥರ ಪಚಡಿ ಮಾಡೋಣ ಅಂತ ಈ ಥರ ಪಚಡಿ ಮಾಡಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿ ನಂತರ ಇದನ್ನು ಫ್ರೈ ಮಾಡಿ ಇದು ಆರು ಆರಿದ ನಂತರ ಮೊಸರು ಕಲಿಸ್ಬೇಕು. ಫುಲ್ ಆರಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಆರಿದ ನಂತರ ಮೊಸರು ಕಲಸ್ಕೊಂಡು ನೋಡಿ ಈ ಥರ ಆಗುತ್ತೆ. ನಂತರ ಈ ಕಡೆ ಪಲ್ಯ ರೆಡಿ ಆಯಿತು, ಈ ಕಡೆ ಮೂಲಂಗಿ ಪಚಡಿ ರೆಡಿ ಆಯಿತು. ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ. ನಾನು ಮಂಗಳವಾರ ರೊಟ್ಟಿ ಮಾಡೋಂಗಿಲ್ಲ ಅಂತ ಚಪಾತಿ ಮಾಡಿದ್ದೆ. ಇದಕ್ಕೆ ರುಚಿಗೆ ಖಾರ ಉಪ್ಪು ಹಾಕಿದ್ದೆ, ಖಾರ ಅರಿಶಿನ. ನೋಡಿ ಫ್ರೆಂಡ್ಸ್, ಖಾರ ಹಾಕ್ತೀನಿ, ಅರಿಶಿನ ಹಾಕ್ತಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಸಣ್ಣ ಸ್ವಲ್ಪ ಮಸಾಲ ಹಾಕ್ತಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇದು ನಿಮ್ಮ ಇಷ್ಟ ಫ್ರೆಂಡ್ಸ್. ನಾನು ಮಸಾಲ ಹಾಕ್ಕೊಳ್ತೀನಿ. ಸ್ವಲ್ಪ ಮಸಾಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಈ ಕಡೆ ಇದು ಆರ್ತು ಫ್ರೆಂಡ್ಸ್, ಫುಲ್ ಆರ್ಬೇಕು. ತಣ್ಣಗಾದ ನಂತರ ಇದಕ್ಕೆ ಈ ಬಿಸಿಲೆಲ್ಲ ಮೊಸರು ಕಲಸ ಪಚಡಿ ಮಾಡೋಣಂತ ಇವತ್ತು ಈ ಥರ ಹೆರಚಿಕೊಂಡಿದ್ದೆ. ನೋಡಿ ಇದು ಪಲ್ಯನೂ ರೆಡಿ ಆಯಿತು. ಈ ಕಡೆ ಅದು ಸಣ್ಣ ಉರಿಯಲ್ಲಿ ಬೇಯಲಿ. ನಾನು ಈ ಕಡೆ ಮತ್ತು ಮೂಲಂಗಿದು ಆ ರೀತಿ ಫ್ರೆಂಡ್ಸು. ಸ್ವಲ್ಪ ಸ್ವಲ್ಪ ಮೊಸರು ಕಲಸ್ಕೊಂಡು ಚಪಾತಿ ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ಮೊಸರು ನಾನು ಮನೆಯಲ್ಲೇ ಹೆಪ್ಪಚ್ಚಿರ್ತೀನಿ ಫ್ರೆಂಡ್ಸ್, ಮನೆಯಲ್ಲಿ ಹೆಪ್ಪಚ್ಚಿರ್ತೀನಿ ನೋಡಿ ಎಷ್ಟು ಮಸ್ತಾಗಿದೆ. ಮನೆಯಲ್ಲಿ ಈ ಥರ ಒಂದು ಹಾಲು ತೊಗೊತೀನಿ, ಬೆಣ್ಣೆ, ಮನೆಯಲ್ಲೇ ಮೊಸರು ತುಪ್ಪ ಮಾಡ್ತೀನಿ ನೋಡಿ. ಮೊಸರು ಹಾಕ್ತಿದ್ದೀನಿ, ನಮ್ಗೆ ಎಷ್ಟು ಬೇಕು ಮೊಸರು ಹಾಕ್ಕೊಂಡು. ಅದನ್ನು ಮಕ್ಕಳು ಥರ ಬರೀ ಮೂಲಂಗಿ ಅಂದ್ರೆ ತಿನ್ನಲ್ಲಲ್ಲ, ಈ ಥರ ಪಚಡಿ ಮಾಡಿ ಮೊಸರು ಕಲಿಸ್ಕೊಟ್ರೆ ಊಟ ಮಾಡ್ತಾರೆ ಅಂತಂದು ನಾನು ಈ ಥರ ಮಾಡಿದ್ದೀನಿ. ಭಾರಿ ಚೆನ್ನ ಮಸ್ತಾಗುತ್ತೆ ಫ್ರೆಂಡ್ಸ್. ನೀವು ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ ಈ ಥರ ಮೊಸರುಗಾಯಿ ಆಗ್ತದೆ. ನಮಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೋಬೋದು, ಇಲ್ಲಾಂದರೆ ಸಾಕಂದರೆ ಅಷ್ಟೇ ಬಿಡ್ಬೋದು. ನೋಡಿ ಈ ಥರ ಮೊಸರುಗಾಯಿ ಆಯಿತು. ನಾ ಫೋನ್ ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡು ಮಾಡ್ತೀನಲ್ಲ, ಶೇಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಸೂಪರ್ ಆಯಿತು ಇವಾಗ. ನೋಡಿ ನಾನು ಮೆಕ್ಕಿಕಾಯಿ ಈ ಕಡೆ ಮೆಕ್ಕಿಕಾಯಿ ಪಲ್ಯ ರೆಡಿ ಆಯಿತು ನೋಡಿ, ರೆಡಿ ಆಯಿತು. ಇವಾಗ ನಾನು ಚಪಾತಿ ಮಾಡಿದ್ನಲ್ಲ ಫ್ರೆಂಡ್ಸ್, ಚಪಾತಿ, ಮೂಲಂಗಿ ಪಚಡಿ, ನೆಕ್ಸ್ಟ್ ಪಲ್ಯ, ಮೆಕ್ಕಿಕಾಯಿ ಪಲ್ಯ, ಬೆಣ್ಣೆ ಮಾಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಬೆಳ್ಳುಳ್ಳಿ ಚಟ್ನಿ, ಬೆಣ್ಣೆ ಮನೆಯಲ್ಲೇ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಮಾಡಿದ್ದೆ ನೋಡಿ. ಈಗ ಮಕ್ಳಿಗೆ ಹಚ್ಚಿಕೊಡ್ತಾ ಇದ್ದೀನಿ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ ಅದಕ್ಕೆ ನೋಡಿ ಈಗ ಬೆಣ್ಣೆ ಮಾಡಿದ್ನನ್ನೆಲ್ಲ ತೆಗಿತಾ ಇದ್ದೀನಿ. ಆಗಲೇ ಬೇಕಾದಷ್ಟು ತಗೊಂಡಿದ್ದೆ ಮಕ್ಕಳ ಸಲುವಾಗಿ. ಈಗ ನೋಡಿ ಬೆಣ್ಣೆ ತೆಗಿತಾ ಇದ್ದೀನಿ. ಒಂದು ವಾರಕ್ಕೊಮ್ಮೆ ಮಾಡ್ತೀನಿ ನಾನು ಕೆನೆ ತೆಗೆದಿಟ್ಟು. ಒಂದು ವಾರಕ್ಕೆ ಇಷ್ಟು ಬೆಣ್ಣೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಒಂದು ವಾರದಲ್ಲಿ ಇಷ್ಟು ಕೆನೆ ಮಾಡಿ ಬೆಣ್ಣೆ ಮಾಡಿ ತುಪ್ಪ ಕಾಸ್ತೀನಿ ನೋಡಿ. ಈಗ ನೋಡಿ ಬೆಣ್ಣೆ ಎಷ್ಟು ಬಂತು. ಅದು ಒಂದೆರಡು ಸಲ ನೀಟಾಗಿ ನೀರು ಹಾಕ್ಕೊಂಡು ತೊಳ್ಕೊಂಡು ಆಮೇಲೆ ಕಾಸ್ತೀನಿ ಫ್ರೆಂಡ್ಸ್, ಮಸ್ತ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಮೆಂಟ್ಸ್ ಮಾಡಿ ನೀವು ಯಾವ ಥರ ಮಾಡ್ತೀರಾ ಬೆಣ್ಣೆ. ಒಂದು ವಾರದಲ್ಲಿ ಕೆನೆ ತೆಗಿತಾರ, ಎಷ್ಟು ದಿನ ಇಡ್ತೀರಿ? ನಾವು ಒಂದು ವಾರಕ್ಕೊಮ್ಮೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ತೀರಾ ಕೆನೆ ಸ್ಮೆಲ್ ಬರುತ್ತಂತೆ ನೋಡಿ. ಈಗ ಎರಡು ಸಾರಿ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡೆ, ಈ ಥರ ಎಷ್ಟು ಬೆಣ್ಣೆ ಬಂತು. ನಾನು ಮತ್ತೆ ಬಳ್ಸೋಕ್ಕೂ ತಗೊಂಡಿನಿ. ದಿನಾನು ಬೆಣ್ಣೆ ತಿಂತಾರೆ ಚಪಾತಿ ರೊಟ್ಟಿ ಜೊತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಈಗ ನಾನು ಬೆಣ್ಣೆ ಕಾಸೋಕೆ ಇಡ್ತಿದ್ದೀನಿ. ಮತ್ತು ಆರ್ತು ಒಂದು ಕಡೆ ಕ ಫೋನ್ ಹಿಡ್ಕೊಂಡು ಮಾಡ್ತೀನಲ್ಲ ಕೈಯಲ್ಲಿ, ಸ್ವಲ್ಪ ಇದಾಗುತ್ತೆ. ಬೆಳಿಗ್ಗೆ ಟೈಮು ಮಕ್ಕಳು ಬಾಕ್ಸಿಗೆ ಅವಸರ ಮಾಡ್ತಾರೆ, ಊಟ ಅವ್ರದ್ದೆಲ್ಲ ಮುಗಿಸಿ ನಾನು ಈ ಥರ ಬೆಣ್ಣೆ ಕಾಸಕತ್ತೆ. ಮಕ್ಕಳು ಹೋದರು ಇವಾಗ ಸ್ಕೂಲ್ಗೆ, ಅವ್ರಿಗೆಲ್ಲ ಬಾಕ್ಸ್ ರೆಡಿ ಮಾಡಿಕೊಟ್ಟು ನೆಕ್ಸ್ಟ್ ನಾನೀಗ ಬೆಣ್ಣೆ ತಕ್ಕೊಂಡು ಉಳಿದಿದ್ದನ್ನು ಕಾಯಕ್ಕೆ ಇಡ್ತಿದ್ದೀನಿ ನೋಡಿ. ತುಪ್ಪ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ತುಪ್ಪ ರೆಡಿ ಆಯಿತು.
ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಟೈಮ್ ಹಿಡಿಯುತ್ತೆ ಇಷ್ಟು ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟಿಂದ ನಾನು ವೀಡಿಯೋ ಮಾಡೋಕ್ಕೆ ಇಷ್ಟ ಆಗುತ್ತೆ. Thank you friends, thank you, thank you so much. ನೋಡಿ, ಈಗ ತುಪ್ಪ ರೆಡಿ ಆಯಿತು. ಈ ಥರ ಕಾಸಬೇಕು. ಸ್ವಲ್ಪ ಚ ನೀ ಇದು ಆಗತ್ತನ ಕಾಸಿ ಕೆಂಪು ಬರುತ್ತೆ. ಈ ಥರ ಸೋಸ್ಕೊತಾ ಇದ್ದೀನಿ ನೋಡಿ. ಇದು ಒಂದು ವಾರ ಆಗುತ್ತೆ, ಮತ್ತು ಒಂದು ವಾರ ಕೆನೆ ಬರುತ್ತೆ, ಮತ್ತು ಒಂದು ವಾರಕ್ಕೊಮ್ಮೆ ಮಾಡ್ತೀನಿ ನಾನು. ಒಂದು ವಾರಕ್ಕೆ ಇದು ತುಪ್ಪ ಮುಗಿದು ಹೋಗುತ್ತೆ. ಈಗ ಮತ್ತೆ ತುಪ್ಪ ಸೋಸಿದೆ ನೋಡಿ ಫ್ರೆಂಡ್ಸ್, ಇಷ್ಟು ಬಂತು. ಒಂದು ವಾರಕ್ಕಾಗಷ್ಟು ಬ ಆಗುತ್ತೆ, ಒಂದು ವಾರಕ್ಕೆ ಆಗ್ತೈತಿ. ನೆಕ್ಸ್ಟ್ ಮತ್ತೆ ಕೆನೆ ಬರುತ್ತಲ್ಲ, ಮತ್ತೆ ಬೆಣ್ಣೆ ಮಾಡ್ತೀನಿ. ಹೀಗೆ ಡೈಲಿ ರೂಟೀನ್ ನಮ್ಮದು ಹೆಂಗೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you so much. ನೋಡಿ, ಈ ಥರ ಬೆಣ್ಣೆ ರೆಡಿ ಆಯಿತು. ತುಪ್ಪ, ಬೆಣ್ಣೆಯಿಂದ ತುಪ್ಪ <laughs> ಸೂಪರ್ ಆಯಿತು friends. Thank you, thank you friends, thank you so much support.